ಗೌರಿಬಿದನೂರು ನಗರದಲ್ಲಿ ಫುಟ್ಪಾತ್ ಒತ್ತುವರಿ ತೆರವು ಕಾರ್ಯಾಚರಣೆ ವೇಳೆ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಫುಟ್ಪಾತ್ ಒತ್ತುವರಿದಾರರಿಗೆ ಸುಮಾರು ಬಾರಿ ಹೇಳಿದ್ರೂ ಅದೇ ಚಾವಳಿಯನ್ನು ಮುಂದುವರೆಸುತ್ತಿದ್ದಾರೆ. ಇನ್ನು ಮುಂದೆ ಹೇಳಿ ನೋಡಿದ್ದಾಯಿತು. ದಂಡ ವಿಧಿಸುವುದರ ಜೊತೆಗೆ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುತ್ತದೆ. ಇನ್ನು ಕೆಲವರು ಫುಟ್ಪಾತ್ನಲ್ಲಿ ಸ್ಟೆಪ್ ಹಾಕಿದ್ದಾರೆ. ಇದರ ಮುಂದೆ ತರಕಾರಿ, ಹಣ್ಣು, ಹೂವಿನ ವ್ಯಾಪಾರಿಗಳಿದ್ದಾರೆ. ಪಾದಚಾರಿಗಳು ಓಡಾಡಲು ದ್ವಿಪಥ ಇತ್ತು, ಈಗ ಏಕಪಥವಾಗಿದೆ. ಇದರಿಂದ ಟ್ರಾಫಿಕ್ ಸಮಸ್ಯೆ ಉಂಟಾಗಿ ಸಾರ್ವಜನಿಕರು ತೊಂದರೆ ಅನುಭವಿಸುವಂತಾಗಿದೆ ಎಂದರು.
ತಾಲೂಕು ಆಡಳಿತ ಮತ್ತು ನಗರಸಭೆ ವತಿಯಿಂದ ನಾವು ಫುಟ್ಪಾತ್ ಒತ್ತುವರಿ ತೆರವು ಕಾರ್ಯವನ್ನು ಇಟ್ಕೊಂಡಿದ್ವಿ. ಈಗ ನಾವು ಸುಮಾರು ಸಲನೂ ಬಂದು ಈ ಫುಟ್ಪಾತ್ ಏನು ಒತ್ತುವರಿದಾರ ಮಾಡ್ಕೊಂಡಿದ್ದಾರೆ, ಅವರು ಸುಮಾರು ಸಲ ಹೇಳಿದ್ರು ಕೂಡ ಪದೇ ಪದೇ ಅದೇ ತಮ್ಮ ಚಾಲಿಯನ್ನು ಮುಂದುವರಿಸ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಫಸ್ಟ್ ಹೇಳಿ ನೋಡಿದ್ವಿ, ಎರಡನೇ ಸಲ ದಂಡ, ಇನ್ನೂ ಹೆಚ್ಚಿನ ದಂಡಗಳನ್ನು ವಿಧಿಸೋದ್ರ ಮುಖಾಂತರ ಇದನ್ನ ನಾವು ಇದನ್ನ ಮಾಡ್ತೀವಿ. ನೆಕ್ಸ್ಟ್ ಅದೇ ಥರ ಇದನ್ನ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ. ಯಾಕಂದ್ರೆ ಒಂದಷ್ಟು ಜನ ಹೆಂಗ್ ಒತ್ತುವರಿದಾರ ಏನಿದ್ದಾರೆ ಫುಟ್ಪಾತಲ್ಲೇ ಸ್ಟೆಪ್ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಏನಾಗ್ತಾ ಇದೆ, ಈ ಫುಟ್ಪಾತ್ ಒಂದು ಒತ್ತುವರಿ, ಅದ್ರ ಮುಂದೆ ಏನ್ ಮಾಡಿದ್ದಾರೆ ಅವ್ರು, ತರಕಾರಿ ವ್ಯಾಪಾರಿಗಳು ಅವರು ಇವರು ಅದ್ರ ಮುಂದೆ ಹಾಕಿದ್ದಾರೆ. ಹೀಗಾಗಿ ಆಲ್ಮೋಸ್ಟ್ 2 ವೇ ಇರೋದು ಕೇವಲ 1 ವೇ ಆಗಿ ಹೋಗ್ಬಿಟ್ಟಿದೆ. ತುಂಬಾ ಟ್ರಾಫಿಕ್ ಸಮಸ್ಯೆ ಇದಾಗ್ತಾ ಇದೆ, ಎಲ್ಲ ಜನಕ್ಕೆ ಓಡಾಡ್ಲಿಕ್ಕೆ ತುಂಬಾ ಕಿರಿಕಿರಿ ಆಗ್ತಾ ಇದೆ. ಇನ್ನು ನಾವು ಇದು ಕಂಟಿನ್ಯೂಸ್ ಇರುತ್ತೆ, ಯಾರು ತಪ್ಪಿತಸ್ಥರು ಇರ್ತಾರೆ ಅವ್ರ ಮೇಲೆ ದಂಡ ಆಗ್ಲಿ ಮತ್ತು ಕಾನೂನು ಕ್ರಮನ ನಾವು ಕೈಗೊಳ್ತೀವಿ.
ನಗರದಲ್ಲಿ ಪಾದಚಾರಿಗಳು ಚಲಿಸಲು ಅನುಕೂಲವಾಗುವಂತೆ ಫುಟ್ಪಾತ್ಗೆ ಗ್ರಿಲ್ಸ್ ಅಳವಡಿಸಿದ್ದು, ಇತ್ತೀಚೆಗೆ ಇವು ಹಾಳು ಮಾಡುತ್ತಿರುವುದು, ಕಿತ್ತು ಪಕ್ಕಕ್ಕೆ ಇಡುವುದು ಇನ್ನಿತರ ಚಟುವಟಿಕೆಗಳು ಕಂಡುಬಂದಿದ್ದು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಹಾಗೂ ನಗರಸಭೆ ನಿಯಮಗಳ ಅನ್ವಯ ದಂಡ ವಿಧಿಸಲಾಗುವುದು ಎಂದು ಹೇಳಿದರು. ಇದೇ ವೇಳೆ ನಗರಸಭೆ ಆರೋಗ್ಯ ನಿರೀಕ್ಷಕರಾದ ನವೀನ್, ಶ್ವೇತಾ ಮತ್ತು ಸಿಬ್ಬಂದಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Pradeep, ENewsTV, Gauribidanur.